ಇಂಥ ಅವಿವೇಕಿ ಹೇಳಿಕೆ ನೀಡುವುದರಿಂದ ನಮ್ಮ ಕನ್ನಡ ಭಾಷೆಗೆ ಧಕ್ಕೆ ಆಗ್ತಾ ಇದೆ. ಮುಂಬರುವ ದಿನಗಳಲ್ಲಿ ಬೇರೆ ರಾಜ್ಯದವರು ನಮ್ಮ ರಾಜ್ಯಕ್ಕೆ ಬಂದು ಕನ್ನಡ ಭಾಷೆಗೆ ಧಕ್ಕೆ ತರುವಂತದಾದರೆ ನಿಮ್ಮನ್ನು
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ದೇಶದ್ರೋಹಿ ಕಮಲ್ ಹಾಸನ್ಗೆ, ದೇಶದ್ರೋಹಿ ಕಮಲ್ ಹಾಸನ್ಗೆ, ಹಿಂದೂ ದ್ರೋಹಿ ಕಮಲ್ ಹಾಸನ್ಗೆ, ದೇಶದ್ರೋಹಿ ಕಮಲ್ ಹಾಸನ್ಗೆ ಬೇಕೇ ಬೇಕು. ದ್ರೋಹಿ ಕಮಲ್ ಹಾಸನ್ಗೆ, ದೇಶದ್ರೋಹಿ ಕಮಲ್ ಹಾಸನ್ಗೆ, ದೇಶದ್ರೋಹಿ ಕಮಲ್ ಹಾಸನ್ಗೆ, ನಾಡದ್ರೋಹಿ ಕಮಲ್ ಹಾಸನ್ಗೆ.
ಹುಟ್ಟಿದಂತೇನ ಒಂದು ಅವಿವೇಕಿ ಹೇಳಿಕೆ ನೀಡಿದ್ದಾನೆ ಕಮಲ್ ಹಾಸನ. ಇನ್ನು ಮೇಲೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಹೀಗೆ ಎಲ್ಲ ಅವು ಸಾಯುವವರೆಗೂ ಅವನು ಚಲನಚಿತ್ರ ಬಿಡುಗಡೆ ಮಾಡಿಸಿಕೊಡುವುದಿಲ್ಲ ಅಂತ. ಕಮಲ್ ಹಾಸನ್ಗೆ, ಕನ್ನಡ ದ್ರೋಹಿ ಕಮಲ್ ಹಾಸನ್ಗೆ.
ಕರ್ನಾಟಕ ರಾಜ್ಯದ ಹಲವಾರು ವರ್ಷಗಳಿಂದ ಯಾವ ಚಿತ್ರಗಳಾಗಿರ್ಬೋದು, ಕನ್ನಡ ಚಿತ್ರಕ್ಕೆ ನಾವು ಸಂಪೂರ್ಣ ಬೆಂಬಲವನ್ನು ಕೊಟ್ಕೊಂತ ಕನ್ನಡಿಗರ ಶಕ್ತಿ ಏನನ್ನು ಅಂತ ನಾವೆಲ್ಲ ತೋರಿಸ್ಕೊಟ್ಟಿದ್ದೇವೆ. ಕನ್ನಡಿಗರಿಗೆ ಏನಾದರೂ ಅನ್ಯಾಯ ಆದರೆ ನಾವು ಧ್ವನಿ ಎತ್ತಬೇಕಂತ ಪ್ರತಿಯೊಂದು ಹೋರಾಟಕ್ಕೆ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಬಂದದಿಂದ ನಾವು ಹೋರಾಟವನ್ನು ಖಂಡಿಸ್ತಾ ಇದ್ದೀವಿ. ಮೊದಲನೇದಾಗಿ ಕಮಲ್ ಹಾಸನ್ ಅವರು ಆ ಹೇಳಿಕೆ ಖಂಡನೆಯನ್ನು ಕಮಲ್ ಹಾಸನ್ಗೆ ನಾವು ಎಚ್ಚರಿಕೆಯನ್ನು ಕೊಡೋದು. ಮೊದಲನೇ ನಿನ್ನ ಭಾಷೆ ನಿನ್ನ ಮನೆಯಲ್ಲಿ ಇಟ್ಕೊಳ್ಬೇಕು. ನಿಮ್ಮ ಭಾಷೆ ನಿಮ್ಮ ಮನೆಯಲ್ಲಿ ಇಟ್ಕೊಳ್ಬಿಟ್ಟು ಮನೆಯಿಂದ ಹೊರಗಡೆ ಬಂದರೆ ಮಾತ್ರ ಭಾಷೆ ಕನ್ನಡವನ್ನು ಮಾತಾಡಬೇಕು, ಕಲ್ಕೋಬೇಕಾಗಿತ್ತು. ನೀವು ಕನ್ನಡ ತಮಿಳ್ನಾಡಿಂದ ಕನ್ನಡ ಹುಟ್ಟಿದಂಥ ನೀವನ್ನು ಮಾತನ್ನು ಹೇಳ್ತಾ ಇದ್ದೀರಲ್ಲ, ನಿಮ್ಗೆ ನಾಚಿಕೆ ಬರಬೇಕು. ನಿನ್ನಂಥ ನಾಲಾಯಕನು ನಾವೆಲ್ಲೂ ನೋಡಿಲ್ಲ. ಯಾಕೆಂದರೆ ತಮಿಳಿಂದ ಕನ್ನಡ ಹುಟ್ಟಿದೆ ಅಂತ ನೀವು ಮಾತನ್ನು ಹೇಳ್ತಾ ಇದೀವಲ್ಲ, ಇವತ್ತು ನಿನಗೆ ನೇರವಾಗಿ ಖಂಡಿಸ್ತಾ ಇದ್ವಿ. ಕ್ಷಮೆ ಕೇಳಂತ ಹೇಳಿದ್ರ ನಂತರ ಆ ಕ್ಷಮೆ ಕೇಳೋದಕ್ಕೆ ನಾನೇ ಕೇಳಬೇಕಂತ ಹೇಳ್ತಾ ಇದ್ದೀ. ನೀನು ಮಾಡಿದಂಥ ತಪ್ಪಿಗೆ ಕ್ಷಮೆ ಕೇಳೋಕ್ಕಾಗೋದಿಲ್ಲ ಅಂದರೆ ನೀನು ಕರ್ನಾಟಕಕ್ಕೆ ಬಂದು ನೋಡಿ ಇನ್ಮೇಲೆ.
ಪಿಕ್ಚರ್ ರಿಲೀಸ್ ಮಾಡಕ್ಕೆ ಮಾಡಿದ್ರೆ ಏನು ಮಾಡ್ತೀರಿ?
ಯಾವುದು ಇದು ವಾಣಿಜ್ಯ ಮಂಡಲ ಆಗಿರ್ಬೋದು, ನಮ್ಮ ಚಿತ್ರ ಟಾಕೀಸ್ಗಳಾಗಿರ್ಬೋದು ಅಂತ ಅಲ್ಲೇ ಪಿಕ್ಚರ್ ರಿಲೀಸ್ಗಳು ಮಾಡಿದ್ರು ಕೂಡ ಆ ಟಾಕೀಸ್ ಹೊಡೆಯುವಂತನೂ ಕೆಲಸ ಮಾಡ್ತೇವೆ. ಯಾಕೆ ಆದರೆ ಇವರಿಗೆ ಆ ಅನ್ಯಾಯ ಆಗಿರುವಂಥ ಕನ್ನಡಿಗರಿಗೆ ಮತ್ತು ಪಿಕ್ಚರ್ಗಳನ್ನು ರಿಲೀಸನ್ನು ತಗೊಂತಾರೆ ನಮ್ಮ ಕರ್ನಾಟಕದಲ್ಲಿ ಅಂದರೆ ಆ ಸಿನಿಮಾ ಮಂದಿರನ್ನು ಹೊಡೆಯುವಂಥ ಕೆಲಸ ಮಾಡೇ ಮಾಡ್ತೇವೆ. ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಬಣದಿಂದ ನಾವು ಪ್ರತಿಭಟನೆಯನ್ನು ನಡೆಸ್ತಾ ಇದ್ದೀವಿ ಇವತ್ತಿಂದ.
ಓಕೆನಾ? Okay okay okay.